ನಮಸ್ಕಾರ, NCIB ನ್ಯೂಸ್ಗೆ ಸ್ವಾಗತ. ಆತ್ಮೀಯರೇ, ಕುಡಿಯುವ ನೀರು ಒದಗಿಸಬೇಕೆಂದು ಆಗ್ರಹಿಸಿ ಕೊಂಡಗುಳ್ಗಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಬಿಬಿ ಇಂಗಳಗಿ ಗ್ರಾಮದ ಗ್ರಾಮಸ್ಥರು ಪಟ್ಟಣದ ತಹಶೀಲ್ದಾರರ ಕಚೇರಿ ಮುಂಭಾಗದಲ್ಲಿ ಖಾಲಿ ಕೊಡಗಳೊಂದಿಗೆ ಮಹಿಳೆಯರಿಂದ ಪ್ರತಿಭಟನೆ ನಡೆಸಿದರು. ಇದು ದೇವರಹಿಪ್ಪರಗಿ ತಾಲೂಕಿನ ಕೊಂಡಗುಳ್ಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಬಿ ಇಂಗಳಗಿ ಗ್ರಾಮದ ಜನರ ನೋವಿನ ನುಡಿ. ಈ ಹಳ್ಳಿಯ ಜನರಿಗೆ ಬೇಸಿಗೆ ಬಂದರೆ ಸಾಕು ಎದೆ ಝಲ್ ಎನ್ನುತ್ತದೆ. ಕುಡಿಯುವ ನೀರಿಗಾಗಿ ಹೊಲ ಗದ್ದೆಗಳಿಗೆ ಅಲೆದಾಡುವುದು, ಪ್ರತಿಭಟನೆ ಸಾಮಾನ್ಯವಾಗಿದೆ. ಶಾಶ್ವತ ಪರಿಹಾರ ಮಾತ್ರ ಸಿಕ್ಕಿಲ್ಲ. ಈ ಗ್ರಾಮದಲ್ಲಿ ಒಟ್ಟು 5,000ದಷ್ಟು ಜನಸಂಖ್ಯೆ ಇದೆ. ಎರಡು ವಾರ್ಡ್ಗಳಿವೆ. ಆರು ಜನ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ. ಆದರೆ ಈ ಊರಲ್ಲಿ ಮಾತ್ರ ಪ್ರತಿ ವರ್ಷ ಬೇಸಿಗೆ ಬಂದರೆ ನೀರಿನ ಸಮಸ್ಯೆ ನಿಶ್ಚಿತವಾಗಿದೆ. ಒಂದು ಕೆರೆ ಇಲ್ಲ, ಬಹುಹಳ್ಳಿ ಕುಡಿಯುವ ನೀರು ಯೋಜನೆ ಬಂದಿಲ್ಲ, ಮನೆ ಮನೆಗಳ ನಳ ಸಂಪರ್ಕ ಕಲ್ಪಿಸುವ ಜೆಜೆಎಂ ಕಾಮಗಾರಿಕೆ ಇಲ್ಲಿ ಆರಂಭಗೊಂಡಿಲ್ಲ. ಇರುವ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಹಾಳಾಗಿ ಅದೆಷ್ಟೋ ವರ್ಷಗಳಾಗಿ ಗ್ರಾಮದಲ್ಲಿರುವ ಅರ್ಧದಷ್ಟು ಕೊಳವೆ ಬಾವಿಗಳು ಹಾಳಾಗಿ ಹೋಗಿವೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರು ಸಲೀಂ ಒಟಾರ್ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಆದ ಅಬ್ಬಸಾಲಿ ಬಾಗಲಕೋಟ್, ಮಡಿವಾಳಮ್ಮ ಅಗಸರ್, ಹುಸೇನ್ ಸಾಬ್ ನದಾಫ್, ಬಂದಗಿ ಸಾಬ್ ನಾಸಿ, ಗುರುಸಿದ್ದಯ್ಯ ಹಿರೇಮಠ್, ಸಕಿಲಾ ಭಾನು ಮುಜಾವರ್, ಮಹಾದೇವಿ ಮಲ್ಲೇಶ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರರು ಮಹಬೂಬ್ ಸಾಬ್ ಮಂಗಳೂರು.
ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ನಮ್ಮನ್ನು ನಿರ್ಲಕ್ಷಿಸಿದ ತಾಲೂಕಾ ದಂಡಾಧಿಕಾರಿಗಳಿಗೆ, ನಮ್ಮನ್ನು ನಿರ್ಲಕ್ಷಿಸಿದ ತಾಲೂಕಾ ದಂಡಾಧಿಕಾರಿಗಳಿಗೆ ನೀರು ಕೊಡಿ, ಇಲ್ಲ ವಿಷ ಕೊಡಿ. ಬೇಕೇ ಬೇಕು, ಬೇಕೇ ಬೇಕು. ನಮ್ಮನ್ನು ನಿರ್ಲಕ್ಷಿಸಿದ ತಾಲೂಕು ದಂಡಾಧಿಕಾರಿಗಳಿಗೆ ನೀರು ಕೊಡಿ, ಇಲ್ಲ ವಿಷ ಕೊಡಿ. ಬೇಕೇ ಬೇಕು. ನೀರು ಕೊಡಿ, ಇಲ್ಲ ವಿಷ ಕೊಡಿ. ಬೇಕೇ ಕೊಡಿ, ಇಲ್ಲ ವಿಷ ಕೊಡಿ. ಬೇಕೇ. ಕಂಡುಗುಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಬಿಬಿಂಗಳಗಿ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಎಂದು ತಾಲೂಕು ಆಡಳಿತ ಕಚೇರಿಗೆ ಗ್ರಾಮದ ಮಹಿಳೆಯರು ಹಾಗೂ ಯುವಕರು ಬಂದಿದ್ದೇವೆ. ನೀರಿನ ಸಮಸ್ಯೆಯನ್ನು ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಹೇಳಿದರೆ ತಾಲೂಕು ಆಡಳಿತ ಅಧಿಕಾರಿಗಳು ತಮ್ಮ ದರ್ಪ ತೋರಿ ನಮ್ಮನ್ನು ನಿರ್ಲಕ್ಷ್ಯ ಮಾಡಿ, ಇನ್ನ ಈಗ ಕಚೇರಿಯಿಂದ ಹೋಗುವಾಗ ನೀವು ಇಲ್ಲಿಂದ ಎದ್ದು ಹೋಗ್ತಿರಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಅವರು ಕಚೇರಿಯಿಂದ ಹೊರಗೆ ಹೋಗಿದ್ದಾರೆ. ನೀರಿನ ಸಮಸ್ಯೆಯನ್ನು ಹೇಳಿಕೊಂಡು ಬಂದಾಗ ಅವರು ನಿರ್ಲಕ್ಷ್ಯನೆ ಮಾಡಿ ಹೊರಗೆ ಹೋಗಿದ್ದಾರೆ. ಅಲ್ಲಿಂದ ಇವತ್ತೇನು ನಾವು ಇಲ್ಲಿ ಬಂದು ಸತ್ಯಾಗ್ರಹ ಮಾಡ್ಲಾಕತ್ತೀವಿ, ಇವತ್ತೇನು ಹೋರಾಟ ಮಾಡ್ಲಾಕತ್ತೀವಿ, ನಮ್ಮನ್ನು ನೀರು ಕೊಡುವವರೆಗೂ ಕೂಡ ಇಲ್ಲಿಂದ ಹೋಗಂಗಿಲ್ಲ. ಬಿಬಿಂಗಳಿ ಗ್ರಾಮದಲ್ಲಿ 15-20 ದಿವಸಕ್ಕೊಮ್ಮೆ ನೀರು ಬರ್ತಾ ಇದೆ, ಕುಡಿಯುವ ನೀರು. ಆ ನೀರು ಶುದ್ಧ ನೀರಾಗಿಲ್ಲ. ಆ ನೀರಿನಿಂದ ಜನರಿಗೆ ಆರೋಗ್ಯ ಸಮಸ್ಯೆ ಕೂಡ ಇದೆ. ಇದರ ಬಗ್ಗೆ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳು EO ಸಾಹೇಬರಿಗೆ ನಾನು ಹತ್ತಾರು ಬಾರಿ ಮನವಿ ಕೂಡ ಮಾಡಿಕೊಂಡಿದ್ದೀವಿ ಹಾಗೂ ಪತ್ರಿಕೆಗಳಲ್ಲಿ ಕೂಡ ಕೊಟ್ಟಿದ್ದೇನೆ. ಅದನ್ನು ಸ್ಪಂದಿಸಿದಂಥ ತಾಲೂಕು ಆಡಳಿತ ಹಾಗೂ ನೀರು ನಿರ್ವಹಣಾ ಸಮಿತಿ ಕೂಡ ಇದಕ್ಕೆ ಕೈ ಚೆಲ್ಲಿದ ನೀರು ಕೊಡಲಿ ವಿಫಲವಾಗಿದೆ. ಜನರಿಗೆ ನೀರಿನ ಸಮಸ್ಯೆ ಅತ್ಯಂತ ಹೆಚ್ಚಿನದಾಗಿದೆ. 15 ದಿನಕ್ಕೊಮ್ಮೆ ನೀರು ಬರ್ತಾ ಇದ್ದಾವೆ. ಕಿಲೋಮೀಟರ್ ಗಟ್ಟಲೆ ಹೋಗಿ ನೀರು ತಂದು ನೀರು ಕುಡಿಯುವಂಥ ಪರಿಸ್ಥಿತಿ ನನ್ನ ಗ್ರಾಮದಲ್ಲಿ ಉಂಟಾಗಿದೆ ಅಂತಕ್ಕಂಥ ಮಾತನ್ನು ಇವತ್ತು ಹೇಳ್ತಾ ಇದ್ದೇನೆ. ಯಾಕಪ್ಪ ಅಂತಂದರೆ ರೊಕ್ಕಕ್ಕೆಲ್ಲ ಸಿಗ್ಬೋದು, ನೀರು ಸಿಗುವಂಥ ಪರಿಸ್ಥಿತಿ ದಟ್ಟಣೆ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಇವತ್ತು ಹೈಡ್ರೋಜನ್ ಕ್ಲೋರೈಡ್ ಬಹಳಷ್ಟು ತುಂಬಿದೆ ನಮ್ಮೂರಲ್ಲಿ. ಎಷ್ಟೋ ಜನರಿಗೆ ಮಂಗನ ಬಾವು ಬಂದಂಥ ಸಮಯದಲ್ಲಿ ನಾನು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಆ ನೀರಿನ ಒಂದು ಕ್ಯಾಲ್ಸಿಯಂ ಚೆಕ್ ಮಾಡಿಸಿ ಸರ್, ನನ್ನ ಊರಿನ ಜನರಿಗೆ ಆರೋಗ್ಯ ಸಮಸ್ಯೆದಲ್ಲಿ ಹೆಚ್ಚಿನ ಸಮಸ್ಯೆ ಆಗ್ತದೆ ಅಂತ ಹೇಳಿದರೆ.
ಈಗ ರೀ ಮೆಂಬರ್ಗಳಿಗೆ ನಾವ್ ಬೈತೀವ್ರಿ, ನಮ್ಗ ನೀರ್ ಸಿಗೋದಿಲ್ರಿ. 15-20 ದಿನ ಆದ್ರೂ ನಾವ್ ಏನ್ ಕುಡಿಯಮು, ಏನಿಲ್ಲ, ಏನು ಏನು ನೋಡವಲ್ರಿ ಯಾರು. ಹ್ಯಾಂಗ್ ಮಾಡೋದ್ರಿ ನಾವು? ಮೆಂಬರ್ಗಳಿಗೆ ಬಾಯಿ ಬಂದ ಬೇಯಣ, ಅವ್ ಆದ್ರೂ ಬೇಯಿಸ್ಕೊಂಡ್ ಹೋಗೋದ್ರಿ. ಕೊಡ್ತೀವಿ ಕೊಡ್ತೀವಿ ಅಂತ ಹೋಗ್ತಾರಿ, ಯಾರು ಕೊಡವಲ್ರಿ ನೀರ. ನೀರ್ ಕೊಡ್ತೀರ ಇಸ ಗಿಸ ಕೊಡ್ತೀರ ಕೊಡ್ರಿ, ಕುಡ್ದು ಹೋಗ್ತೀವಿ. ನಮ್ದು ಬಾಳ ತ್ರಾಸ ಐತ್ರಿ ನೀರಿಂದು. 15-20 ದಿನಕ್ಕೆ ಬಂದ್ರ ನಾವ್ ಏನ್ ಕುಡಿಯಮ್ ಹೇಳ್ರಿ? ಹೊಡ್ದಾಡದ ಹೊಡ್ದಾಡದ್ರಿ ನೀರಿಗೆ. ಅವ್ ಮೆಂಬರ್ಗಳು ಬಂದು ಬಿಡಿಸ್ಲೇ ಬರೋಣ, ಅವ್ರಿಗೆ ಬೇಯದ್ರಿ. ಹ್ಯಾಂಗ್ ಮಾಡೋದು ಹೇಳ್ರಿ? ನಾವ್ ನೀರ್ ಕೊಡತನ ಹೋಗೋದಿಲ್ರಿ, ಇಲ್ಲೇ ಕೂಡ್ತೀವಿ ನೋಡ್ರಿ.
ಇದೇ ಸಮಕ್ಷ ಹಿಂದ ಹಿಂದ 20 ವರ್ಷ ಕಚೇರಿ ಓಡಾಡ್ಲಿಕತ್ತಾರ ಇದ್ರಿ ನೀರಿನ ಸಮಕ್ಷನೇ.
ಏನ್ರಿ ನಮ್ಗೆ ನೀರನೇ ಇಲ್ಲ. 20 ದಿನಕ್ಕೆ 15 ದಿನಕ್ಕೆ ನೀರು ಬಂದ್ರೆ ನಾವು ಎಲ್ಲಿದ್ ಕುಡಿಬೇಕು, ಹ್ಯಾಂಗೆ ಮಾಡ್ಬೇಕು? ನಮ್ಮ ಬಟ್ಟೆ ಒಗಿಲಕ್ಕೆ ನೀರಿಲ್ಲ, ಕುಡಿಲಾಕ ನೀರಿಲ್ಲ, ಜಳಕಕ್ಕೆ ನೀರಿಲ್ಲ, ಭಾಳ ಸಮಸ್ಯೆ ಆಗ್ಯದ. ಮತ್ತೆ ಹ್ಯಾಂಗೆ ಮಾಡ್ಬೇಕ್ರಿ? ಇಲ್ಲಿ ಬಂದ್ರೆ ಇವರು ಒಂದು ಕೇರ್ ಮಾಡಲ್ರಿ ನಮ್ಗೆ. ನಮ್ಗೆ ನೀರು ಬೇಕ್ರಿ. ನೀರು ನಮ್ಗೆ 4 ದಿನಕ್ಕೆ ನೀರು ಕೊಡ್ಬೇಕು ನಮ್ಗೆ. ನೀರೇ ಇಲ್ಲ. ನೀರು 15 ದಿನ 20 ದಿನ ಆದ್ರೆ ನಾವು ಎದ್ರಾಗ ಹಾಕೋಬೇಕು, ಎಲ್ಲಿದ್ ಕುಡಿಬೇಕು ನೀರು? ಎಲ್ಲಿ ತಂದು ಕುಡಿಬೇಕು ನಾವು ನೀರು? ನೀರಿದ್ರೆ ನಮಗೆಲ್ಲ ಇದನ್ನ ರೀ. ನೀರಿಲ್ಲ ಏನಿಲ್ಲ, ದಿನ ಹೊಡೆದಾಡಿ ಸಾಯ್ಲಕತ್ತೀವಿ ನಾವು ನೀರಿಲ್ಲ ಸಂಬಂಧ. ದಿನ ಒಬ್ರದ್ದು ದಿನಕ್ಕೆ 20 ದಿನಕ್ಕೆ 15 ದಿನಕ್ಕೆ ನೀರು ಬಂದ್ರೆ ನಾವು ಎಲ್ಲಿದ್ ಕುಡಿಬೇಕು, ಎಲ್ಲಿ ತಂದು ಕುಡಿಬೇಕು? ಮೆಂಬರ್ಗಳಿಗೆ ಜಗಳ ಮಾಡಿದ್ರೆ ನಾವೇನ್ ಮಾಡಮಂತ ಅವ್ರು ಅಂತಾರೆ. ಅವ್ರಿಗೆ ಕೇಳಲ್ರು, ಈಗ ನಮಗೂ ಕೇಳಲ್ರು. ನಾವ್ ಹೆಂಗ್ ಮಾಡ್ಬೇಕು? ಇಲ್ಲಾಂದ್ರೆ ಒಂದಿಟ್ಟು ಇಸ ಗಿಸ ಕೊಟ್ಟು ಬಿಡ್ರಿ, ಕುಡ್ದು ಬಿಡ್ತೀವಿ ನಾವು. ನಿಮ್ಗೇನು ರೊಕ್ಕ ಕೇಳ್ತೇವೆ, ರೂಪಾಯಿ ಕೇಳ್ತೇವೆ ನಾವು. ನೀರಿಂದು ಭಾಳ ತ್ರಾಸ ಅದ ನಮ್ಗೆ. ನೀರಿಲ್ಲ ಅದಕ್ಕೆ ನಾವ್ ಏನ್ ಮಾಡಮು? ದಿನ ಇದೆ ಹೊಡೆದಾಡಿ ಸಾಯಿದ್ ನಡ್ದದ ಹೆಣ್ಮಕ್ಳು.
ಈಗ ತಿಂಗಳೊಮ್ಮೆ 15 ದಿನಕ್ಕೆ 20 ದಿನಕ್ಕೆ ನೀರು ಬಂದ್ರೆ ನಾವು ಎಲ್ಲಿದ್ ಕುಡಿಬೇಕು, ಎಲ್ಲಿದ್ ಹೋಗಿ ತರ್ಬೇಕು? ಎಲ್ಲಾದ್ರೂ ಮನೆಗೆ ಒಂದು ನಳ ಮಾಡಿದ್ರೆ ನಮ್ಮ ನೀರು ಸಮೇತ ಬರಲ್ಲ. ನಳನೂ ಇಲ್ಲ, ಏನೂ ಇಲ್ಲ. ತಿಂಗಳಿಗೊಮ್ಮೆ 15 ದಿನಕ್ಕೆ ನೀರು ಬರ್ತಾವ, ಎಲ್ಲಿದ್ ಕುಡಿಬೇಕು ನಾವು?
ನಿಮ್ಮ ಹೆಸರು?
ನಮ್ಮ ಹೆಸರು ಮಡ್ಯಾಳಮ್ರಿ.
ಅಡ್ಡ ಹೆಸರು?
ಅಗಸರ್.